ತುಂಬ ಜನ ಯೂಟ್ಯೂಬ್ನಲ್ಲಿ ರೈಸ್ ಕುಕ್ಕರ್ನ ಹೇಗೆ ಯೂಸ್ ಮಾಡ್ಕೊಳ್ಳೋದು ಅಂತ ವೀಡಿಯೋಸ್ ಹುಡುಕ್ತಾ ಇರ್ತಾರೆ. ಅಂಥವ್ರಿಗೋಸ್ಕರ ಈ ವಿಡಿಯೋ. ರೈಸ್ ಕುಕ್ಕರ್ನ ಹೇಗೆ ಯೂಸ್ ಮಾಡ್ಕೊಳ್ಳೋದು, ಇದರಲ್ಲಿ ಪರ್ಫೆಕ್ಟಾಗಿ ಅನ್ನ ಹೇಗೆ ಮಾಡ್ಕೊಳ್ಳೋದು ಮತ್ತು ಇದನ್ನ ಕ್ಲೀನ್ ಹೇಗೆ ಮಾಡ್ಕೊಳ್ಳೋದು, A to Z ಎಲ್ಲ ಈ ವಿಡಿಯೋದಲ್ಲಿದೆ. ನಾರ್ಮಲ್ ಕುಕ್ಕರ್ಗಿಂತ ರೈಸ್ ಕುಕ್ಕರ್ನಲ್ಲಿ ಅನ್ನ ತುಂಬಾ ಉದ್ರುದ್ರಾಗಿ ಸಾಫ್ಟಾಗಿ ಬರುತ್ತೆ. ಅನ್ನ ಓವರ್ ಕುಕ್ಕಾಗಿ ಮುದ್ದೆ ಥರ ಆಗೋದು ಅಥವಾ ಅನ್ನ ಬೇಯ್ದಲ್ಲೇ ಮುಳ್ಳಕ್ಕಿ ಥರ ಆಗೋದು, ಆ ಥರ ಎಲ್ಲ ಆಗೋದಿಲ್ಲ. ಪರ್ಫೆಕ್ಟ್ ಆದಂಥ ರೈಸ್ ಇದರಲ್ಲಿ ಸಿಗುತ್ತೆ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಾನು ಯಾವಾಗಲೂ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ನ ನಮ್ಮ ಚಾನಲ್ನಲ್ಲಿ ಪೋಸ್ಟ್ ಮಾಡ್ತಾನೆ ಇರ್ತೀನಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ಅನ್ನ ಮಾಡಲಿಕ್ಕೆ AGARO Regal electric rice ಕುಕ್ಕರ್ನ ಯೂಸ್ ಮಾಡ್ತಾ ಇದ್ದೀನಿ. 3 ಲೀಟರ್ ಕೆಪಾಸಿಟಿ ಇರೋ ಅಂಥದ್ದು. ಒಂದು ವರ್ಷ ವ್ಯಾರಂಟಿ ಜೊತೆಗೆ ಬರುತ್ತೆ ಮತ್ತು 8 ಡಿಫ್ರೆಂಟ್ ಮೋಡ್ಸಲ್ಲಿ ನಾವು ಇದರಲ್ಲಿ ಕುಕ್ ಮಾಡ್ಬೋದು. ನಾರ್ಮಲ್ ರೈಸು ಮಾಡ್ಬೋದು ಮತ್ತು ಲೋ ಕಾರ್ಬ್ ರೈಸ್ನು ಮಾಡ್ಕೊಬೋದು. ವೈಟ್ ರೈಸ್ ಮಾಡೋರಿಗೆ ವೈಟ್ ರೈಸು, ಬ್ರೌನ್ ರೈಸ್ ಮಾಡೋರಿಗೆ ಬ್ರೌನ್ ರೈಸು, ಎರಡು ಆಪ್ಷನ್ ಇದೆ. ಜೊತೆಗೆ ಶಾರ್ಟ್ ಗ್ರೈನು, ಪಾರಿಡ್ಜು, ಸ್ಟೀಮು ಮತ್ತು ಸ್ಲೋ ಕುಕ್ ಆಪ್ಷನ್ ಸಹ ಇದೆ. 24 ಅವರ್ಸ್ ಪ್ರೀಸೆಟ್ ಟೈಮರ್ ಆಪ್ಷನ್ ಸಹ ಇದೆ. ಮತ್ತು ಅಡುಗೆ ಮಾಡಿರೋದು ಬಿಸಿಯಾಗಿ ಹಾಗೆ ಇರಬೇಕು ಅಂತ ಹೇಳಿ ಕೀಪ್ ವಾರ್ಮ್ ಆಪ್ಷನ್ ಸಹ ಇದೆ. ಕೊನೆಯದು ಪವರ್ ಬಟನ್ನು, ಅದರಲ್ಲೇ ಆನ್ ಆಫ್ ಎರಡು ಸಹ ಮಾಡ್ಕೊಬೋದು. ಮೇಲಿರುವಂಥ ಬಟನ್ ಪ್ರೆಸ್ ಮಾಡಿದರೆ ರೈಸ್ ಕುಕ್ಕರ್ ಓಪನ್ ಆಗುತ್ತೆ. ಇದರಲ್ಲಿ ಒಂದು ಯೂಸರ್ ಮ್ಯಾನ್ಯಲ್ ಕೊಟ್ಟಿದ್ದಾರೆ, ಒಂದು ಮೆಷರಿಂಗ್ ಕಪ್ ಕೊಟ್ಟಿದ್ದಾರೆ, ಅಕ್ಕಿ ನೀರನ್ನೆಲ್ಲ ಅಳತೆ ಮಾಡಿ ಹಾಕೋಬೋದು ಅಂತ. ಮತ್ತು ಒಂದು ಸ್ಟೀಮಿಂಗ್ ಬ್ಯಾಸ್ಕೆಟ್ ಕೊಟ್ಟಿದ್ದಾರೆ. ಇದರಲ್ಲಿ ಮೋಮೋಸ್ ಮಾಡ್ಕೋಬೋದು, ಕಡುಬು ಮಾಡ್ಕೋಬೋದು ಅಥವಾ ತರಕಾರಿನೆಲ್ಲ ಹಬೆನಲ್ಲಿ ಬೇಯಿಸ್ಕೋಬೋದು. ಜೊತೆಗೆ ಒಂದು ಸೆರಾಮಿಕ್ ಕೋಟೆಡ್ ಬೌಲ್ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಏನು ಬೇಕಾದರೂ ಅಡುಗೆ ಮಾಡ್ಕೊಬೋದು, ಅನ್ನ, ಸಾರು, ಪಲಾವ್, ಸೂಪ್ ಏನಾದರೂ ಮಾಡ್ಕೋಬೋದು. ಮತ್ತು ಇದರಲ್ಲೇ 2 ಸ್ಪ್ಯಾಚುಲಾ ಸಹ ಕೊಟ್ಟಿರ್ತಾರೆ. ಇದರಲ್ಲಿ ವಿಷಲ್ ಇರೋದಿಲ್ಲ, ಆಟೋಮ್ಯಾಟಿಕ್ಕಾಗಿ ರೈಸ್ ಆದಮೇಲೆ ಅದೇ ಆಫ್ ಆಗುತ್ತೆ. ಅದಕ್ಕಾಗಿ ಸ್ಟೀಮ್ ಹೋಗಲಿಕ್ಕೆ ಅಂತ ಈ ರೀತಿಯಾಗಿ ರಿಮೂವಬಲ್ ಸ್ಟೀಮ್ ವೆಂಟ್ ಕೊಟ್ಟಿದ್ದಾರೆ. ನಾವು ಇದನ್ನು ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೊಬೋದು. ಅಂದರೆ ಅನ್ನ ಆಗಬೇಕಾದ್ರೆ ಹಬೆ ಎಲ್ಲ ಇದರಿಂದ ಹೊರಟೋಗುತ್ತೆ ಹೊರಗಡೆ. ಇದರಲ್ಲೇ ಕೊಟ್ಟಿರುವಂಥ ಕೇಬಲ್ನ ಕರೆಕ್ಟಾಗಿ ಎಲೆಕ್ಟ್ರಿಕ್ ಕುಕ್ಕರ್ಗೆ ಫಿಕ್ಸ್ ಮಾಡಿಕೊಂಡು ಪವರ್ ಕಾರ್ಡ್ನ ಸ್ವಿಚ್ ಬೋರ್ಡಿಗೆ ಹಾಕ್ಕೊಂಡು ಆನ್ ಮಾಡಿಕೊಂಡ್ರೆ ರೈಸ್ ಕುಕ್ಕರ್ ಆನ್ ಆಗುತ್ತೆ. ನಾನು ಬಾಸ್ಮತಿ ರೈಸ್ ಯೂಸ್ ಮಾಡ್ತಾ ಇರೋದ್ರಿಂದ ಒಂದೆರಡು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಮೊದಲಿಗೆ ಒಂದು ಅರ್ಧ ಗಂಟೆ ಚೆನ್ನಾಗಿ ನೆನೆಸಿಡ್ತೀನಿ ನೀರಿನಲ್ಲಿ. ಬೇರೆ ಯಾವುದಾದ್ರೂ ಸಣ್ಣ ಅಕ್ಕಿನಲ್ಲಿ ನಾವು ಅನ್ನ ಮಾಡ್ತಾಯಿದ್ರೆ ಮೊದಲಿಗೆ ನೆನೆಸಿಡೋ ಅವಶ್ಯಕತೆ ಇರೋದಿಲ್ಲ. ನಾನು ಬಾಸ್ಮತಿ ರೈಸ್ ಆಗಿರೋದ್ರಿಂದ ನೆನೆಸಿಟ್ಟಿದ್ದೀನಿ ಅಷ್ಟೇ. First time rice cooker use ಮಾಡ್ತಾಯಿದ್ರೆ ಒಳಗಡೆ ಇರೋ ಪ್ಯಾನ್ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಒಣಗಿಸಿ ನಂತರನೇ ಯೂಸ್ ಮಾಡ್ಕೊಬೇಕು. ಅರ್ಧ ಗಂಟೆ ನೆನೆಸಿಟ್ಟಿದ್ದಂಥ ಬಾಸ್ಮತಿ ರೈಸ್ನ ಹಾಕ್ಕೋತಾ ಇದ್ದೀನಿ. ಮತ್ತು ನಾನು ಯಾವ ಮೆಷರಿಂಗ್ ಕಪ್ನಲ್ಲಿ 1 ಕಪ್ನಷ್ಟು ಅಕ್ಕಿ ತೊಗೊಂಡಿದ್ನೋ ಅದೇ ಕಪ್ನಲ್ಲಿ 2 ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅನ್ನ ಮಾಡುವಾಗ ಉಪ್ಪು ಹಾಕೊಳ್ಳೋರು 4 ಕಾಳು ಕಲ್ಲು ಉಪ್ಪು ಹಾಕ್ಕೋಬೋದು. ಈ ಥರ ಸೌಂಡ್ ಬಂದರೆ ಕರೆಕ್ಟಾಗಿ ರೈಸ್ ಕುಕ್ಕರ್ ಲಾಕ್ ಆಯಿತು ಅಂತ ಅರ್ಥ. ನೆಕ್ಸ್ಟು ಕಂಟ್ರೋಲ್ ಪ್ಯಾನಲ್ನಲ್ಲಿ ಪವರ್ ಬಟನ್ನ ಆನ್ ಮಾಡಿಕೊಂಡ್ರೆ ರೈಸ್ ಕುಕ್ಕರ್ ಆನ್ ಆಗುತ್ತೆ. Next white rice button on ಮಾಡಿಕೊಂಡ್ರೆ ಆಗಿ ಹೋಯಿತು, ಇಷ್ಟೇ ಕೆಲಸ. ಈ ರೀತಿಯಾಗಿ ಲೈನ್ ರನ್ ಆಗ್ತಾ ಇದೆ ಅಂತ ಅಂದರೆ ಅನ್ನ ಬೇಯ್ತಾ ಇದೆ ಅಂತ ಅರ್ಥ, ಅಂದರೆ ಕುಕ್ಕರ್ ಆನ್ ಆಗಿದೆ ಅಂತ ಅರ್ಥ. ಅನ್ನ ರೆಡಿ ಆಗಲಿಕ್ಕೆ ಲಾಸ್ಟ್ 10 ನಿಮಿಷ ಇದೆ ಅನ್ನುವಾಗ ಇದರಲ್ಲಿ ಟೈಮರ್ ತೋರಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಈ ರೀತಿಯಾಗಿ ಬೀಪ್ ಸೌಂಡ್ ಬಂದರೆ ಅನ್ನ ರೆಡಿ ಆಯಿತು ಅಂತ ಅರ್ಥ. ಅನ್ನ ಆದಮೇಲೆ ಅದಾಗದೆ ಡೈರೆಕ್ಟಾಗಿ ಕೀಪ್ ವಾರ್ಮ್ ಆಪ್ಷನಿಗೆ ಹೋಗುತ್ತೆ. ಅಂದರೆ ನಾವು ಓಪನ್ ಮಾಡೋವರೆಗೂ ಅನ್ನ ಬಿಸಿಯಾಗೇ ಇರಬೇಕು. ನಾವು ಇದರಲ್ಲಿ ಏನು ಅಡುಗೆ ಮಾಡಿರ್ತೀವಿ ಅದು ಬಿಸಿಯಾಗೇ ಇರೋ ಥರ ಕೀಪ್ ವಾರ್ಮ್ ಆಪ್ಷನ್ಗೆ ಹೋಗುತ್ತೆ. ಬೇಕಿದ್ದರೆ ನೀವು ಕೀಪ್ ವಾರ್ಮಲ್ಲಿ ಇಡ್ಬೋದು ಅಥವಾ ನೀವು ಪವರ್ ಆಫ್ ಮಾಡ್ಕೊಬೋದು. ನಾನು ಪವರ್ ಆಫ್ ಮಾಡಿಕೊಂಡು ರೈಸ್ ಕುಕ್ಕರ್ನ ಓಪನ್ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಅನ್ನ ರೆಡಿ ಇದೆ. ನಾನು ಎಲ್ಲಿ ಅನ್ನ ಮುದ್ದೆ ಥರ ಆಗಿಬಿಡುತ್ತಪ್ಪ, ನೀರು ನೀರಾಗ್ಬಿಡುತ್ತಪ್ಪ ಅಂತ ಅಂದ್ಕೊಂಡಿದ್ದೆ. ತುಂಬಾ ಉದ್ರುದ್ರಾಗಿ ತುಂಬಾ ಸಖತ್ತಾಗಿ ಅನ್ನ ರೆಡಿಯಾಗಿದೆ. ತುಂಬ ಜನ ರೈಸ್ ಕುಕ್ಕರ್ ಅಂದರೆ ಹೆಸಿಟೇಟ್ ಮಾಡ್ತಾರೆ, ಅನ್ನ ಚೆನ್ನಾಗಿ ಬೆಂದಿಲ್ಲ ಅಂದರೆ ಮುಳ್ಳಕ್ಕಿ ಆಗಿಬಿಟ್ರೆ ಅಂತ. ಬಟ್ ನಿಜವಾಗ್ಲೂ ಸಖತ್ತಾಗಿ ಬೆಂದಿರುತ್ತೆ ಅನ್ನ. ಸಾಫ್ಟಾಗಿ ಉದ್ರುದ್ರಾಗಿ ನಾವು ಮಾಮೂಲಿ ಕುಕ್ಕರಲ್ಲಿ ಮಾಡೋದಕ್ಕಿಂತಲೇ ತುಂಬಾ ಸಖತ್ತಾಗಿ ಇದರಲ್ಲಿ ಬರುತ್ತೆ. ರೈಸ್ ಕುಕ್ಕರ್ ಅಂದರೆ ಇದರಲ್ಲಿ ಬರೀ ಅನ್ನ ಮಾತ್ರ ಮಾಡ್ಕೋಬೇಕು ಅಂತ ಅಲ್ಲ, ಪಲ್ಯ ಮಾಡ್ಕೊಬೋದು, ಗೊಜ್ಜು, ಸಾರು, ಪಲಾವು, ಬಿರಿಯಾನಿ, ನೀವು ಏನು ಬೇಕಾದರೂ ಇದರಲ್ಲಿ ಮಾಡ್ಕೊಬೋದು. ರೈಸ್ ಕುಕ್ಕರಲ್ಲಿ ಬೇರೆ ಅಡುಗೆಗಳನ್ನೆಲ್ಲ ಹೇಗೆ ಮಾಡ್ಕೊಳ್ಳೋದು ಅಂತ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ಲಿಡ್ಡಲ್ಲಿ ಸ್ಟೀಮಿಂದು ನೀರೆಲ್ಲ ಸ್ಟೋರ್ ಆಗಿರುತ್ತಲ್ವ, ಇದು ಅನ್ನಕ್ಕೋಗಿ ಅನ್ನ ಹಾಳಾಗಬಾರ್ದು ಅಂತ ಹೇಳಿ ಹಿಂದ್ಗಡೆ ಒಂದು ಕ್ಯಾಪ್ ಥರ ಕೊಟ್ಟಿರ್ತಾರೆ. ಎಕ್ಸ್ಟ್ರಾ ನೀರು ಏನೇ ಇದ್ದರೂ ಎಲ್ಲ ಹೋಗಿ ಇಲ್ಲಿ ಕಲೆಕ್ಟ್ ಆಗುತ್ತೆ. ನಾವು ಇದನ್ನು ಡಿಸ್ಕಾರ್ಡ್ ಮಾಡಿ ವಾಶ್ ಮಾಡಿ ಮತ್ತೆ ವಾಪಸ್ ಹಾಕ್ಬೋದು. ಮತ್ತು ಇದನ್ನ ವಾಶ್ ಮಾಡ್ಕೊಳ್ಳೋದು ಸಹ ಅಷ್ಟೇ ಈಸಿ. ಪ್ಯಾನ್ನ ರೈಸ್ ಕುಕ್ಕರಿಂದ ಹೊರಗಡೆ ತಗೊಂಡು ಯಾವುದಾದ್ರೂ ಒಂದು ಸಾಫ್ಟ್ ಬ್ರಷ್ನಲ್ಲಿ ಜೆಂಟಲಾಗಿ ಬ್ರಷ್ ಮಾಡಿಕೊಂಡ್ರೂ ಸಾಕು, ಈಸಿಯಾಗಿ ಎಲ್ಲ ಗ್ರೀಸ್ ಬಂದುಬಿಡುತ್ತೆ. ಕುಕ್ಕಿಂಗ್ ಮಾಡೋದು ಈಸಿ, ಕ್ಲೀನಿಂಗ್ ಮಾಡ್ಕೊಳ್ಳೋದು ಈಸಿ. ಇನ್ ಕೇಸ್ ಎಮರ್ಜೆನ್ಸಿನಲ್ಲಿ ಸಿಲಿಂಡರ್ ಖಾಲಿ ಆದರೂ ಸಹ ನಾವು ಈಸಿಯಾಗಿ ಇದರಲ್ಲಿ ಅಡುಗೆ ಮಾಡ್ಕೋಬೋದು. ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಪ್ರಾಡಕ್ಟ್ ಲಿಂಕ್ ಕೊಟ್ಟಿರ್ತೀನಿ, ಬೇಕಿದ್ದರೆ ನೀವು ಸಹ ಪರ್ಚೇಸ್ ಮಾಡ್ಬೋದು.
ಇದೇ ರೀತಿಯಾದಂಥ ವೀಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಹತ್ರ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವೀಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.